ಅಪ್ಪಣೆ ಪಡ್ಕೊಳ್ಳೋದು, ಸಭೆಯಲ್ಲಿ ಇರುವಂಥವರ ಅಪ್ಪಣೆ ಪಡೆದು ಎಷ್ಟು ನಿಮಿಷ ಮಾತಾಡಬೇಕು ಅಂತ ಕೇಳ್ಕೊಂಡು ಮಾತಾಡೋದು ನನ್ನ ರೂಢಿ. ಇವತ್ತಂತೂ ನನಗೆ ನನ್ನ ಪ್ರೀತಿಯ ತಮ್ಮ ಅಶೋಕ್ ಕಾಸರಕೋಡ್ ದಿಕ್ಸೂಚಿ ಮಾಡಬೇಕು ಅಂತ ಅಪ್ಪಣೆ ಕೊಡಿಸ್ಬಿಟ್ಟಿದ್ದಾರೆ. ಆದರೆ ಭಾಷಣ ಮಾಡುವಾಗ ಮೂರು ಸೂತ್ರಗಳಿರ್ತದೆ. ಏನಂದರೆ, ಕಾಣುವಂತೆ ನಿಲ್ಲು, ಕೇಳುವಂತೆ ಮಾತನಾಡು, ಸಭೆಯಲ್ಲಿದ್ದವರೆಲ್ಲರೂ ಮೆಚ್ಚುತ್ತಿರುವಂತೆ ಮುಗಿಸು ಅನ್ನೋದು ಒಂದು ಸೂತ್ರ. Stand up to be seen, speak up to be heard and shut up to be appreciated ಅಂತ. ನಾವೆಲ್ಲರೂ ಹಾಗಿದ್ದೇವೆ, ಅದ್ರ ಪ್ರಶ್ನೆ ಇಲ್ಲ. ನಿಮ್ಮಂಥದೇ ಒಂದು ಕನ್ನಡ ಶಾಲೆಯಲ್ಲಿ ಓದಿ ಲಾಸ್ಟ್ ಬೆಂಚಿನಲ್ಲಿ ಕುಳಿತುಕೊಂಡು ಶಿಕ್ಷಕರನ್ನೆಲ್ಲ ತುಂಬ ಗೋಳು ಹೊಯ್ದುಕೊಂಡು, ಗೌರವದಿಂದ ಗೋಳು ಹೊಯ್ದುಕೊಂಡು ಅವರ ಜೊತೆಗೆ ಇದ್ದು ಆ ಶಾಲೆ, ಆ ಊರು, ಹೀಗೆ ಈಗ ಕಾಸರಕೋಡು ಹೇಗೆ ಅದನ್ನು ತನ್ನ ಮೈ ಮೇಲೆ ಎಳೆದುಕೊಂಡಿರುವಂಥ ಅಶೋಕ್ ಕಾಸರಕೋಡು ಅವರಿಲ್ವಾ, ಹಾಗೆ ನಾನು Krishnamurti Hebbar ಮುಂದೆ ನಾನು ಕಟ್ಟಿ ಹಾಕಿ ಹಾಕ್ತೇನೆ. ಯಾಕೆಂದರೆ ನನ್ನೂರು, ನನ್ನ ದೇಶ, ನನ್ನ ನಾಡು ಅನ್ನೋ ಭಾವನೆ ನನಗಿದೆ. ಯಾಕೆಂದರೆ ನನ್ನ ಬದುಕು, ನನ್ನ ಸಾವು ಇಲ್ಲೇ ಆಗಿರೋದ್ರಿಂದ I love my land. ನನ್ನ ತಾಯಿ, ನನ್ನ ತಂದೆ, ನನ್ನ ನಾಡು, ನನ್ನ ಜೊತೆಗಿರುವವರು ಎಲ್ಲರ ಜೊತೆ ಪ್ರೀತಿಸ್ತಾ ಬದುಕುವುದೇ ನನ್ನ ಬದುಕಿನ ಗುರಿ. ಅದಕ್ಕೆಲ್ಲ ಸಾಕ್ಷಿಯಾಗಿದ್ದವರು ಶಾನ್ಭಾಗ್ ಸರ್ ಅವರು. ನಾನು ಅವ್ರನ್ನ ಹೆಚ್ಚು ಸರಿ ನೋಡಿಲ್ಲ, ಶಾನ್ಭಾಗ್ ರೆಸಿಡೆನ್ಸಿ ಎಲ್ಲ ನಾನು ಕೇಳಿದ್ದೆ. ಆದರೆ ಅವ್ರು ನಾನು ಇಲ್ಲಿ ಬರ್ತಾ ಇದ್ದಾಗ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ನೀವೆಲ್ಲರೂ ಶಾಲೆಯ ಪಕ್ಕ ಎಷ್ಟು ಚಂದ ಚಪ್ಪಲಿ ಎಲ್ಲ ಬಿಟ್ಟಿಟ್ಟಿದ್ರಿ. ಒಬ್ಬೊಬ್ಬರು ಸಾಲಾಗಿ ಹೋಗಿ ಎಲ್ರಿಗೂ ಮುತ್ತಿನ ಹಂತ ಇಟ್ಟು ಒಂದು ಕೈಯಲ್ಲಿ ಹೂ ಕೊಟ್ರಿ, ಎಷ್ಟು ಪ್ರೀತಿಯಿಂದ ಕೂತ್ಕೊಂಡಿದ್ದೀರಿ. ಇವೆಲ್ಲ ಶಿಕ್ಷಣದ ಭಾಗ, ಜೀವನದ ಭಾಗ. ಇಂಥ ಸಭೆಯಲ್ಲಿ ಭಾಗವಹಿಸುವುದು ನನ್ನ ಯೋಗ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕೆಂದರೆ ಒಳ್ಳೆಯ ಮಕ್ಕಳು, ಒಳ್ಳೆಯ ಶಿಕ್ಷಕರು, ಒಳ್ಳೆಯ ಪಾಲಕರು ಇರುವ ಈ ಊರಿನಲ್ಲಿ ಒಂದು ಕ್ಷಣ ಮಾತಾಡುವುದು, ಒಂದು ಕ್ಷಣ ಇರುವುದು ಅದು ಭಾಗ್ಯವೇ ಹೌದು. ಸ್ನೇಹಿತರೆ, ಸರ್ ಎಷ್ಟು ನಿಮಿಷ ಅಂತ ಹೇಳ್ಬಿಟ್ರಿ, ಹೇಳಿ ಸರ್.
ನೀವು ಮೊದಲೇ ಹೇಳಿದ ರೂಲ್ಸ್ ಇದೆಯಲ್ಲ ಮೂರು, ಅದೇ ನಿಮ್ಮ ಟೈಮ್.
ಆಯ್ತು. ಅಲ್ಲ, ನೀವು ಕೇಳ್ತೀರಿ ಅಂತ ಹೇಳಿ ಒಂದು ಎರಡು ಮೂರು ಉದಾಹರಣೆಗಳನ್ನು ಕೊಡ್ತೇನೆ. ಯಾಕಂದ್ರೆ ಕತೆ ಹೇಳೋದಕ್ಕಿಂತ ಜೀವನದ ಅದ್ಭುತವಾದಂಥ ಗಳಿಗೆಗಳನ್ನು ಉದಾಹರಣೆ ಸಹಿತ ದಾಖಲಿಸ್ಕೊಳ್ಳೋದು ಒಳ್ಳೆಯದು. ಇವರು ನನಗೆ ಬಹಳ ಪ್ರೀತಿಯವರು, ಅವ್ರ ಬಗ್ಗೆ ನಾನು ಆಮೇಲೆ ಹೇಳ್ತೇನೆ. ಒಂದು ಉದಾಹರಣೆಯನ್ನು ಕೊಡ್ತೇನೆ, ಯಾಕೆಂದರೆ ನನಗೂ ಸಮಯ ಇಲ್ಲ, ಇವತ್ತು ಪತ್ರಿಕೆ ಬರಬೇಕು, ಇವರೆಲ್ಲರೂ ಪಾಪ ಬೇರೆ ಬೇರೆ ಉದ್ಯೋಗದಲ್ಲಿ ತೊಡಗಿಕೊಂಡಿರೋರು, ನಿಮಗೂ ಕೂಡ ಕ್ಲಾಸ್ಗಳಿದೆ.
ಬ್ಯಾಗ್ನಲ್ಲಿ ಅದು ಬದುಕಿದ್ದ ಹಾಗೆ ಅದರಲ್ಲಿ ನೀವು ಏನೇನು ತುಂಬಿಕೊಳ್ತೀರಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಎಲ್ಲವನ್ನೂ ತುಂಬಿಕೊಳ್ಳೋದು ಬ್ಯಾಗಲ್ಲ, ಬದುಕು ಅಲ್ಲ. ಬೇಕಾದನ್ನು ತುಂಬಿಕೊಂಡು ಬೇಕಾದಲ್ಲಿ ಒಯ್ದು ಅದನ್ನು ಬಳಸ್ಕೊಳ್ಳೋದು ಜಾಣತನ. ಅದಕ್ಕೆ ಪೂರಕವಾಗಿ ಒಂದು ಉದಾಹರಣೆಯನ್ನು ಕೊಡ್ತೇನೆ. ನಾನು ಆಗಲೇ ಹೇಳಿದೆ, ನಾನು ಥರ್ಡ್ ಕ್ಲಾಸ್ ವಿದ್ಯಾರ್ಥಿ. ನಾನು ನನ್ನ ಅಣ್ಣ ತಮ್ಮಂದಿರಲ್ಲಿ 5 ಜನ ಗಂಡು ಮಕ್ಕಳಲ್ಲಿ ಅತಿ ಹೆಚ್ಚು ದಡ್ಡ ನಾನಾಗಿದ್ದೆ. ನಾನು SSLC ನನ್ನ 38%, BA 41. ಆದರೆ ನಾನು ಹೇಗಿದ್ದೆ ಅವ್ರಿಗೆ ಗೊತ್ತುಂಟು. ನಾನು ತುಂಟ ಪುಂಡ ಎಲ್ಲವೂ ಹೌದು, ಆದರೆ ಪ್ರಾಮಾಣಿಕತೆಯೇ ನನ್ನ ಜೀವನದ ಆಸ್ತಿ. ಅದು ನನ್ನ ತಂದೆಯವರು ಕೊಟ್ಟರು. ನಿಮ್ಮೆಲ್ಲರ ಮುಂದೆ ನಾನು ಥರ್ಡ್ ಕ್ಲಾಸ್ ವಿದ್ಯಾರ್ಥಿ ಹೇಳಲಿಕ್ಕೆ ನನಗೆ ನಾಚಿಕೆ ಇಲ್ಲ, ನನ್ನ ಜೀವನ ಪ್ರದರ್ಶನಕ್ಕಿಲ್ಲ. ಅದಕ್ಕೊಂದು ಉದಾಹರಣೆಯನ್ನು ಕೊಡ್ತೇನೆ, ಅದು ನಿಮಗೆ ಸ್ಫೂರ್ತಿ ಆಗ್ಬೋದು. ಅದು ಇಂಥದೇ ಒಂದು ಶಾಲೆಯಲ್ಲಿ ನಡೆದದ್ದು. ನನ್ನ ಶಾಲೆ ಕರ್ಕಿಯ ಹೈಸ್ಕೂಲು. ಅಲ್ಲಿ ಕಾಳನ ಮಾಸ್ತರು ಅಂತ ಒಬ್ಬ ಮಾಸ್ಟರ್ ಇರ್ತಾರೆ. ನಾನು 8ನೇ ತರಗತಿ ವಿದ್ಯಾರ್ಥಿ. ನಮ್ಮ ಕರ್ಕಿ ಊರಿನಲ್ಲಿ 2 ಶಾಲೆ ಇತ್ತು, ಗಂಡು ಮಕ್ಕಳ ಶಾಲೆ ಬೇರೆ, ಹೆಣ್ಣು ಮಕ್ಕಳ ಶಾಲೆ ಅಂತ. ನೋಡಿ, ಸರಿ ಕೇಳ್ಕೊಳ್ಳಿ, ಕಡೆಗೆ ನಾನು ಪ್ರಶ್ನೆ ಕೇಳ್ತೇನೆ, ಎಲ್ರಿಗೂ ಹೇಳ್ತೇನೆ. ಏನಂದ್ರೆ, ಆಗೇನಾಯ್ತು, ನಾನು ಹೇಳ್ದಲ್ಲ ತುಂಟ ವಿದ್ಯಾರ್ಥಿ ಆಗಿದ್ದೆ. 8ನೇ ಬಂದ ತಕ್ಷಣ ಗಂಡು ಮಕ್ಕಳು ಹೆಣ್ಮಕ್ಳು ಕೂಡಿ ಬರುವ ಶಾಲೆ ಆಯಿತು. ಅಲ್ಲಿ ಕಮಾಂಡ್ ಎಜುಕೇಶನ್ ಇತ್ತು ಜಗದೀಶ್. ಒಂದ್ ಕಡೆ ಹೆಣ್ಮಕ್ಳು ನೋಡಿದ್ರೆ ನಮ್ಗೆ ಒಂಥರ ಕುತೂಹಲ, ಬೆರಗು, ಜೊತೆಗೆ ನಾಚಿಕೆ, ಕೆಲವು ಸಲ ಸಿಟ್ಟು ಎಲ್ಲ ಬರ್ತಿತ್ತು. ನಾನು ಅವ್ರಿಗೆ ಹೆಣ್ಮಕ್ಳನ್ನ ನಗೆ ಮಾಡೋದು ನೋಡ್ಬೇಕಂತ ಹೇಳಿ ಏನು ಮಾಡ್ತಿದ್ದೆ, ಅಪ್ಪ ಗಡ್ಡ ಮಾಡಿಬಿಟ್ಟಂತ ಇದು ಬ್ಲೇಡ್, ಅದನ್ನು ಡೆಸ್ಕ್ ಇರ್ತಿತ್ತು. ಡೆಸ್ಕ್ ನಿಮ್ಮ ಮತ್ತೆ ಏನಿದೆ ನಂಗೆ ಗೊತ್ತಿಲ್ಲ. ಆ ಡೆಸ್ಕಿನ ಪಕ್ಕ ಸುಸ್ಕೊಂಡು ನನಗೆ ಆಗದೆ ಹೋದ ಟೀಚರ್ ಯಾರಾದರೂ ಬಂದರೆ ಅವ್ರು ಒಂದು ಮಾತಾಡ್ಕೊಳ್ಳಿ ಟ್ಯೂ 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 ಮಾಡೋದು, ಬೇರೆ ಬೇರೆ ಥರ ಗೋಳು ಹೊಯ್ದುಕೊಳ್ಳೋದು. ಈ ರೀತಿ ಮಾಡ್ತಾ ಮಾಡ್ತಾ ಇರುವಾಗ ಒಬ್ಬರು ಕಾಳನ್ ಮಾಸ್ಟ್ರು ಅಂತಿದ್ರು ನಮ್ಗೆ. ಅವರು ತುಂಬ ಬಿಳೆ ಬಟ್ಟೆ, ಬಿಳೆ ಲುಂಗಿ, ಪಂಜಿ ಉಟ್ಕೊಂಡು ಬರ್ತಿದ್ರು. ಅವರು ನನ್ನ ತಂದೆಯವರ ಗೆಳೆಯರಾಗಿದ್ದರು. ನಾನು ಯಾವತ್ತೂ ಹಿಂದಿನ ಸಾಲಿನಲ್ಲಿ ಕೂತ್ಕೊಳ್ತಿದ್ದೆ, ಯಾಕೆಂದ್ರೆ ನನಗೇನು ಬರುವುದಿಲ್ಲ, ಪ್ರಶ್ನೆ ಕೇಳಿದ್ರೆ ಮುಂದಿನ ಸಾಲಿನವರಿಗೆ ಕೇಳ್ತಾರಲ್ಲ ಅಂತ ಹೇಳಿ ನಾನು ಹಿಂದೆ ಕೂತ್ಕೊಳ್ತಿದ್ದೆ. ಅವರು ಪ್ರತಿದಿನ ಬಂದ ತಕ್ಷಣ ಹಾಜರಿ ಹಾಕ್ತಿದ್ರು. ಕೃಷ್ಣಮೂರ್ತಿ ನಾರಾಯಣ ಬಾರ್, ಆಯ್ತು ಆಯ್ತು. ಆಗ ಅವ್ರು ಏನು ಮಾಡ್ತಿದ್ರು, ನಾನು ಈ ಥರ ಕೀಟ್ಲೆ ಮಾಡಿಬಿಡ್ತೇನೆ ಅಂತ ನನ್ನ ಮುಂದೆ ಕರೆಸ್ಬೇಕು ಅಂತ ಹೇಳಿ, ಏ ಕೃಷ್ಣಮೂರ್ತಿ ಎಲ್ಲಿ ಬಾರಪ್ಪ ಅಲ್ಲಿ ಕೂರಿಸಿದ್ರು. ನಾನು ಸರ್ ಅಂತ ಬಂದೆ, ಕೂತ್ಕೊಂಡೆ, ಕೂತ್ಕೊಳ್ತಿದ್ದೆ. ಕೊನೆಗೆ ನಾನು ಪ್ರಶ್ನೆ ಕೇಳ್ತೇನೆ ಅಂತ ಹೇಳೋರು. ಏನಾದರೂ ನನಗೆ ತಿಳಿದೇ ಹೋದ ಪ್ರಶ್ನೆಯನ್ನೇ ಕೇಳೋರು.
ಕೇಳಿದ ತಕ್ಷಣ ನಾನು ನಿಂತ್ಕೊಳ್ತೇನೆ. ಏ ಬೆಂಚ್ ಮೇಲೆ ನಿಲ್ಲೋ. ಆ ಹೆಣ್ಣು ಮಕ್ಕಳ ಮುಂದೆ ಬೆಳಗಾದ ಕೂಡಲೇ ನನ್ನನ್ನು ಬೆಂಚ್ ಮೇಲೆ ನಿಲ್ಲಿಸೋದು. ಸುಮಾರು ಅರ್ಧ ತಾಸು ನಾನು ಹೀಗೇ ನಿಲ್ಲಬೇಕು. ಅಲ್ಲಿ ಆಚೆ ಮನೆ ಚಿತ್ರ, ತಾರ, ಯಾರ್ಯಾರೋ ಯಾರ್ಯಾವುದೋ ಕೇರಿಯವರು ಹುಡುಗಿರೆಲ್ಲ ಗಿಸಿ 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 ನೆಗೆ ಮಾಡೋದು. ಆ ನೆಗೆ ಮಾಡಿದ್ರೆ ಹೆಣ್ಣು ಮಕ್ಕಳು ನೆಗೆ ಹೇಗಿರ್ತದೆ ಅಂದರೆ ಚೂರು ಇಲ್ಲಿ ಹಾಕಿದ್ರೆ ಇಲ್ಲಿ ಬರಂಗ ಆಗ್ತದೆ, ಅಷ್ಟು ಸಿಟ್ಟು ಬರ್ತದೆ ನನಗೆ. ಅದು ಅಷ್ಟು ಸಣ್ಣ ಪ್ರಾಯ, 8ನೇ ಹುಡುಗರು. ನಿಮ್ಗದು ಈಗ ಗೊತ್ತಾಗ್ತದೆ ನಿಮಗೆ. ಈಗ ಹೆಣ್ಣು ಮಕ್ಕಳು ಗಂಡು ಮಕ್ಕಳೆಲ್ಲ ಆ ಥರ ಇಲ್ಲ, ಇನ್ಹಿಬಿಷನ್ಸ್ ಇಲ್ಲ ಇವತ್ತು. ಅಂದರೆ ಮನೆಯಲ್ಲೂ ಕೂಡ ಯಾರಿಗೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅದ್ರ ಬಗ್ಗೆ ಎಲ್ಲ ಇದಿಲ್ಲ. ಆವಾಗ ಹಾಗಿತ್ತು, ಆ ಥರ ಸಿಟ್ಟು ಬರ್ತಿತ್ತಲ್ಲ. ಆ ಕಾಳನ ಮಾಸ್ತರಿಗೆ ಹೇಗಾದರೂ ಮಾಡಿ ಒಂದು ದಿನ ಪಾಠ ಕಲಿಸ್ಬೇಕು, ಇವ್ರಿಗೆ ಈ ನಮೂನಿ ಮಾಡಿ ಹೆಣ್ಮಕ್ಳ ಮುಂದೆ ನನ್ನ ಮಾನ ತೆಗಿತಾರಲ್ಲ ಅಂಥೇಳಿ ಯೋಚನೆ ಮಾಡಿ ನಾನು ನನ್ನ ಗೆಳೆಯ ಎಂತ ಮಾಡಿದ್ವಿ, ನನ್ನ ಅಪ್ಪ ಗದ್ದೆಗೆ ಗದ್ದೆ ಕಡೆ ಕಚ್ಚೆ ಉಟ್ಕೊಂಡು ಗದ್ದೆಗೆ ಹೊಡೆಯುವ ಅವ್ರ ಜೊತೆ ಹೋದಾಗ ಅಲ್ಲಿ ಒಂದು ಹಕ್ಕಿ ಗೂಡು, ಅದು ತೆಂಗಿನ ಮರ ಕಟ್ತದಲ್ಲ ಅದಕ್ಕೆ ಗೀಜಗನ ಗೂಡು, ಗೀಜಗನ ಗೂಡು ಬಿದ್ದು ಅದ್ರೊಳಗೆ ಒಂದು ಹಕ್ಕಿ ಮರಿ ಇತ್ತು. ನೋಡಿ, ಸರಿ ಯೋಚನೆ ಮಾಡಿ, ಹಕ್ಕಿ ಮರಿ ಇತ್ತು. ನಾನು ನಮ್ಮ ದೋಸ್ತ ದತ್ತಕ್ಕೆ ಸೇರಿ ಅಂತ ಮಾಡಿದೆ, ಒಂದು ಹಕ್ಕಿ ಮರಿ ಮಾತ್ರ ಬೆಳಗ್ಗೆ ಬಲಿತಾ ಉಂಟು, ಅದನ್ನ ತೆಗೆದುಕೊಂಡು ಕಿಸೆಯಲ್ಲಿ ಹಾಕೊಂಡು ಶಾಲೆಗೆ ಬಂದೆ ನಾನು. ನೋಡಿ ಯೋಚನೆ ಮಾಡಿ, ಶಾಲೆಗೆ ಬಂದು ಆ ದಿನ ಮಾಸ್ತರ್ ಕರೆಯಲಿಲ್ಲ ನನಗೆ, ನಾನೇ ಮುಂದಿನ ಸಾಲಲ್ಲಿ ಕೂತ್ಕೊಂಡೆ. ಯಾಕೆಂದ್ರೆ ಇವತ್ತು ಮಂಗನ ಮಾಡ್ಬೇಕು ಕಾಳನ ಮಾಸ್ತರಿಗೆ ಅಂತ, ಮಾಸ್ಟರಿಗೆ ಮಂಗನ ಮಾಡ್ಬೇಕಂತ. ಮುಂದಿನ ಸಾಲಲ್ಲಿ ಕೂತ್ಕೊಂಡು ಭಯಂಕರ ರೋಪ್ ಹಾಕಿದೆ. ಅಲ್ಲಿ ಆಚೆಗೆ ಈಚೆಗೆ ಎಲ್ಲ ನೋಡಿದೆ, ಕೃಷ್ಣದೇವರಾಯ ನಮೂನಿ ಪೋಸ್ಕೊಟ್ಟೆ. ಮತ್ತೆ ಗೆಳೆಯರಿಗೆಲ್ಲ ಏನು ಹೇಳಿಟ್ಟಿದ್ದೆ ಏನಂದ್ರೆ, ನೋಡಿ ಇವತ್ತು ಕಾಳನ ಮಾಸ್ತರಿಗೆ ಮಂಗ ಮಾಡ್ತೇನೆ. ಹೇಗೆ ಅಂದರೆ ಆ ಹಕ್ಕಿ ಮರಿ ಚುಂಚು ಮಾತ್ರ ಅವರಿಗೆ ತೋರಿಸೋದು, ತೋರಿಸ್ಕೊಂಡು ಈ ಸರ್ ಈ ಹಕ್ಕಿ ಮರಿ ಜೀವ ಉಂಟ ಇಲ್ಲ ಅಂತ ಕೇಳೋದು. ಅವ್ರ ಜೀವ ಉಂಟು ಅಂತಂದ್ರೆ ಹೀಗೆ ಹಿಚ್ಕೊಬಿಡುದು, ಜೀವ ಇಲ್ಲ ಅಂದ್ರೆ ಆರ್ ಬಿಟ್ಟು ಬಿಡುದು. ಒಟ್ಟಾರೆ ಎಲ್ಲರ ಮುಂದೆ ಜನ ಆ ಅವರು ಕಾರಣ ಮಾಸ್ತರ್ ನೋಡಿ ನಗಬೇಕು, ಆ ಥರ ಮಾಡ್ತೇನೆ ಅಂತ. ಕೊನೆಗೆ ಹಾಗೇ ಮಾಡಿದೆ. ಮುಂದೆ ಬಂದೆ, ಕೂತ್ಕೊಂಡೆ, ಮಾಸ್ಟರ್ ಬಂದರು, ಹಾಜರಿ ಹಾಕಿದ್ರು. ಹಾಕಿದ ತಕ್ಷಣ ನಾ ಎದ್ದು ನಿಂತೆ. ನನ್ಗೆ ಮತ್ತೇನೂ ಇಲ್ಲ, ನನ್ನ ಹತ್ರ ಧೈರ್ಯ ಮಾತ್ರ ಉಂಟು ಜೀವನದಲ್ಲಿ. ಮುಂದೆ ಎದ್ದು ನಿಂತ್ಕೊಂಡು ಕೇಳಿದೆ, ಸರ್ ಈ ಹಕ್ಕಿ ಮರಿಗೆ ಜೀವ ಉಂಟೋ ಇಲ್ಲ? ಗೆಳೆಯರ ಹತ್ರ ಎಲ್ಲ ಕಣ್ಣು ಹೊಡೆದೆ, ನೋಡಿ ಮಾಸ್ಟ್ರಿಗೆ ಗೋಲ್ಡ್ ಆಗ್ತದೆ ಅಂತೇಳಿ. ಅವ್ರು ಎಂತ ಮಾಡಿದ್ರು ಕಾರಣ ಮಾಸ್ಟ್ರು, ಎಂಥ ಮಾಸ್ಟ್ರು ಅವರು. ಅವರು ಕನ್ನಡಕ್ಕೆ ಹಾಜರಿ ಹಾಕ್ತಾ ಇದ್ದವರು ಕಣ್ಣು ಎತ್ತಲೇ ಇಲ್ಲ. ಎಂತ ಹೇಳಿದ್ರು ಗೊತ್ತುಂಟಾ? ಏ ಕೃಷ್ಣಮೂರ್ತಿ, ಆ ಹಕ್ಕಿ ಮರಿ ಜೀವ ನಿನ್ನ ಕೈಯಲ್ಲೇ ಉಂಟಾ ಅಂದ್ರು.
ನಾನು ಅಲ್ಲೇ ಕುಸಿದು ಬಿಟ್ಟೆ. ಕೊನೆಗೆ ಅಷ್ಟಕ್ಕೆ ನನಗೆ ಮರ್ಯಾದೆ ಆಗೋಯ್ತು. ಮತ್ತೆ ಮುಂದೆ ಬಂದರು. ಮುಂದೆ ಬಂದು ಹೇಳಿದ್ರು, ನೋಡಿ ಕೃಷ್ಣಮೂರ್ತಿಗೆ ನಾನು ಪ್ರಶ್ನೆ ಕೇಳಿ ನಿಮ್ಮ ಮುಂದೆ ಎದ್ದು ನಿಲ್ಲಿಸಿ ಅವನು ಜಾಣಾಗಲಿ, ಅವನು ಒಳ್ಳೆಯವನಾಗಲಿ, ಅವನಿಗೆ ಗೊತ್ತಾಗಲಿ ಶಿಕ್ಷಣದ ಬೆಲೆ ಅಂತ ಹೇಳಿ ಮುಂದೆ ಕೂರಿಸಿ ಪ್ರಶ್ನೆ ಕೇಳ್ತಾ ಇದ್ದೆ. ಇವತ್ತು ನನಗೆ ಅವನು ಸಿಕ್ಸ್ಲಿಕ್ಕೆ ನೋಡಿ ಈ ಥರ ಎಲ್ಲ ಮಾಡ್ದ. ಮಕ್ಕಳೇ, ಅವನು ಹೇಗೆ ಹಕ್ಕಿ ಮರಿ ತಂದು ಜೀವುಂಟೋ ಇಲ್ಲೋ ಅಂತ ನನಗೆ ಕೇಳಿದ್ನೋ ಹಾಗೆ ಮಕ್ಕಳೇ, ನೀವು ನಾಳೆ ಒಳ್ಳೆಯವರಾಗೋದು ಕೆಟ್ಟವರಾಗೋದು ಎರಡು ನಿಮ್ಮ ಕೈಯಲ್ಲೇ ಉಂಟು ಅಂತ ಹೇಳಿದ. ಈಗ ಹೇಳಿದಂಥ ಮಾಸ್ತರ್ ಸತ್ತು 46 ವರ್ಷ ಆಯ್ತು. ಈಗ ನನಗೆ 62 ವರ್ಷ ಆಯ್ತು. ನಾನು ಈ ಮಾತು ಕೇಳಿದ ಮೇಲೆ ನನಗೆ ಜ್ಞಾನೋದಯ ಆಯ್ತು. ನನಗೆ ತಿಳ್ಕೊಳ್ಬೇಕು, ಓದಬೇಕು ಅಂತ ಆಸೆ.